ರೌಡಿಶೀಟರ್ ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ರೌಡಿ ಶೀಟರ್ನನ್ನ ಹತ್ಯೆ ಮಾಡಿದ ಗ್ಯಾಂಗ್ ಈಗ ಅಂದರ್ ಆಗಿದೆ. ರೌಡಿಶೀಟರ್ ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆ ಪ್ರಕರಣ, ಹತ್ಯೆ ಮಾಡಿದ್ದ ಗ್ಯಾಂಗ್ ಅಂದರ್ ಆಗಿದೆ. ಕೇವಲ ನಲವತ್ತು ಸಾವಿರಕ್ಕೆ ಪುನೀತ್ ಹೆಣ ಹುರುಳಿಸಿತ್ತು ಈ ಗ್ಯಾಂಗ್. ಜೂನ್ ಹತ್ತರಂದು ಕಾಡುಗೋಡಿಯಲ್ಲಿ ನಡೆದಿದ್ದಂತಹ ಪುನೀತ್ ಮರ್ಡರ್ ಕಾಡುಗೋಡಿಯ ವಿಜಯಲಕ್ಷ್ಮಿ ಕಾಲೋನಿಯಲ್ಲಿ ನಡೆದಿತ್ತು ಈ ಕೊಲೆ. ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆ ಕೇಸ್ನಲ್ಲಿ ನಾಲ್ವರು ಆರೋಪಿಗಳನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಮಹೇಶ್, ಶ್ರೀಕಾಂತ್, ರಾಜೇಶ್ ಮತ್ತು ಸುಮಂತ್ ಬಂಧಿತ ಆರೋಪಿಗಳಾಗಿದ್ದಾರೆ. ನಾಲ್ವರು ಆರೋಪಿಗಳನ್ನ ಬಂಧಿಸಿ ಪೊಲೀಸರು ತೀವ್ರ ವಿಚಾರಣೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಏನೋ ರೌಡಿಶೀಟರ್ ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆ ಪ್ರಕರಣ ಸಂಬಂಧ ರೌಡಿ ಶೀಟರ್ನನ್ನ ಹತ್ಯೆ ಮಾಡಿದ್ದ ಗ್ಯಾಂಗ್ ಅನ್ನ ಕೊನೆಗೂ ಹೆಡೆಮುರಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಕೇವಲ ನಲವತ್ತು ಸಾವಿರಕ್ಕೆ ಪುನೀತ್ ಹೆಣವನ್ನ ಹುರುಳಿಸಿದ್ದಂತ ಗ್ಯಾಂಗ್ ಇದು. ಜೂನ್ ಹತ್ತರಂದು ಕಾಡುಗೋಡಿಯಲ್ಲಿ ನಡೆದಿದ್ದ ಪುನೀತ್ ಮರ್ಡರ್ ಕೇಸ್ ಈಗ ಅದಕ್ಕೆ ಸಂಬಂಧಪಟ್ಟಂತೆ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಕಾಲೋನಿಯಲ್ಲಿ ನಡೆದಿದ್ದ ಕೊಲೆ ಸಂಬಂಧ ಈಗ ಶ್ರೀಕಾಂತ್, ರಾಜೇಶ್, ಮಹೇಶ್, ಸುಮಂತರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ತೀವ್ರ ವಿಚಾರಣೆಯನ್ನು ಕೂಡ ನಡೆಸಿರುವಂತದ್ದು. ಈಗಾಗಲೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಕೊಲೆ ನಡೆದಿದ್ದಂತಹ ಒಂದು ಆ ಸಂದರ್ಭದ ವಿಡಿಯೋ. ಮತ್ತೊಂದು ಕಡೆ ಕೊಲೆಯಾದ ಯುವಕ ಆರೋಪಿಗಳು ಯಾರಿದ್ದಾರೆ ಅವರುಗಳು ಒಂದು ನಲವತ್ತು ಸಾವಿರದ ವಿಚಾರಕ್ಕೆ ಆತನನ್ನ ಕೊಲೆ ಮಾಡಿದ್ರು ಈ ಆರೋಪಿಗಳು. ಈಗ ಆ ಆರೋಪಿಗಳ ಹೆಡೆಮುರಿಯನ್ನ ಕಟ್ಟಿದ್ದಾರೆ ಪೊಲೀಸರು. ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈಗ ನಲವತ್ತು ಸಾವಿರಕ್ಕೆ ಏನು ಕೊಲೆ ಆಗಿತ್ತು ಅನ್ನೋ ಒಂದು ವಿಚಾರ ಇದೆ. ಯಾರು ಹೇಳಿದ್ದು ಅಥವಾ ಇವರೇ ಮಾಡಿದ್ದ ಇಲ್ಲ ಏನಿದೆ ಅದರ ಸತ್ಯಾಸತ್ಯತೆಯನ್ನ ಹೊರಗಡೆ ತರಲಿಕ್ಕೆ ಪೊಲೀಸರು ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಿದ್ದಾರೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಆ ಪುನೀತ್ ಅಲಿಯಾಸ್ ನೇಪಾಳಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಈಗ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಕೊಲೆಗಳು ಹೆಚ್ಚಾಗ್ತಾ ಇದೆ ಮತ್ತೆ ಕಾನೂನು ಸುವ್ಯವಸ್ಥೆಯ ಒಂದು ರೀತಿಯಾದಂತಹ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಜೂನ್ ಹತ್ತರಂದು ಪುನೀತ್ ಅಂದ್ರೆ ರೌಡಿಶೀಟರ್ ಪುನೀತ್ ಎಂಬಾತನ ಹತ್ಯೆ ಆಗ್ತದೆ. ಹತ್ಯೆ ಆದ ನಂತರ ಆ ಆ, ಒಂದು ಕಾಡುಗೋಡಿ ಕಾಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಹ ಎಫ್ಐಆರ್ ಆಗಿರುತ್ತೆ. ಎಫ್ಐಆರ್ ಆದ ಬಳಿಕ ಆ ಕೊಲೆಯ ಆರೋಪಿಗಳೇನಿದ್ರು ನಾಲ್ವರನ್ನ ಸಹ ಈಗ ಬಂಧನ ಮಾಡಲಾಗಿದೆ. ಈ ಅಸಲಿ ವಿಚಾರ ಏನು ಅನ್ನೋದಾದ್ರೆ, ಆ ಪುನೀತ್ ಎಂಬಾತ ಆ ರೌಡಿ ಶೀಟರ್, ಅಂದ್ರೆ ಕೊಲೆಯಾದ ಪುನೀತ್ ಸಹ ರೌಡಿ ಶೀಟರ್ ಆಗಿರ್ತಾನೆ. ಜೊತೆಗೆ ಮಹೇಶ್ ಎಂಬಾತ ಏನ್ ಕೊಲೆ ಆರೋಪಿ ಇದ್ದಾನೆ, ಅವನ ಬಳಿ ಒಂದು ನಲವತ್ತು ಸಾವಿರಕ್ಕೆ ಬೈಕ್ ಅನ್ನ ಖರೀದಿ ಮಾಡಿರ್ತಾನೆ. ಆ ಖರೀದಿ ಮಾಡಿದ ನಂತರ ದಿನ ಕಳೆದಂತೆ ಹಣ ಕೊಡ ಹಣ ಕೊಡದೆ ಸತಾಯಿಸ್ತಾ ಇರ್ತಾನೆ. ಇದರಿಂದ ಸಾಕಷ್ಟು ಬಾರಿ ಆ ಮನ ನೊಂದಿರೋದ್ರಿಂದ ಮಹೇಶ್ ಪದೇ ಪದೇ ಪುನೀತನ್ನ ಕೇಳ್ತಾ ಇರ್ತಾನೆ. ಆದ್ರೆ ಒಂದಿನ ನಾನು ಅದ್ರ ಹಣವನ್ನ ಕೊಡಲ್ಲ ಅಂತ ಬೆದರಿಕೆಯನ್ನು ಸಹ ಹಾಕಿರ್ತಾನೆ. ಅಷ್ಟೇ ಅಲ್ಲದೆ ಕೇಳಿದಾಗ ದುಡ್ಡು ಕೊಡ್ಬೇಕು, ಇಲ್ಲಿ ಇಲ್ಲ ಅಂದ್ರೆ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡ್ತೀನಿ ಅನ್ನೋ ಒಂದು ಥ್ರೆಟ್ ಅನ್ನು ಸಹ, ಬೆದರಿಕೆಯನ್ನು ಸಹ ಹಾಕಿರ್ತಾನೆ. ಇದರಿಂದ ಪ- ಪದೇ ಪದೇ ನೊಂದಂತಹ ಮಹೇಶ್ ಏನ್ ಮಾಡ್ತಾನೆ, ತಕ್ಷಣ ಆ ಒಂದು ರೌಡಿ, ಅಲ್ಲಿನ ಸ್ಥಳೀಯ ರೌಡಿ ಆಗಿರುವಂತಹ ಶ್ರೀಕಾಂತ್ ಎಂಬಾತನ ಜೊತೆ ಚರ್ಚೆ ನಡೆಸಿ ಪುನೀತ್ ಜೊತೆ ಆ ರಾಜಿ ಆಗಬೇಕು ಅನ್ನೋ ಒಂದು ಕ ಹಿಮಾದೆಯನ್ನ ಅಲ್ಲಿ ಸಹ ತೋರಿಸ್ತಾನೆ. ರಾಜಿ ಆಗೋದಕ್ಕೆ ಸಹ ಸಾಕಷ್ಟು ಬಾರಿ ಮಹೇಶ್ ಯತ್ನವನ್ನ ಮಾಡಿರ್ತಾನೆ. ಇಷ್ಟಾದ್ರೂ ಸಹ ಶ್ರೀಕಾಂತ್ ಮತ್ತು ಮಹೇಶ್ಗೆ ವಾರ್ನಿಂಗ್ ಕೊಟ್ಟು ಆ ಕೊಲೆ ಮಾಡೋದಾಗಿ ಬೆದರಿಕೆಯನ್ನ ಪುನೀತ್ ಹಾಕಿರ್ತಾನೆ. ಮಹೇಶ್ಗೆ ಮತ್ತೆ ಅವನ ಸಹಚರರು ಏನಿದ್ರು ಶ್ರೀಕಾಂತ್ ಮೂಲಕ ಆ ಒಂದು ಸಂಧಾನಕ್ಕೆ ಮುಂದಾಗಿರ್ತಾನೆ ಮಹೇಶ್. ಆದ್ರೆ ಪುನೀತ್ ಅವರಿಬ್ಬರಿಗೂ ಸಹ ವಾರ್ನಿಂಗ್ ಅನ್ನ ಕೊಟ್ಟು ಬೆದರಿಕೆಯನ್ನ ಹಾಕಿರ್ತಾನೆ. ಇನ್ನ ಎರಡು ದಿನದ ಹಿಂದೆ ಅಂದ್ರೆ ಜೂನ್ ಹತ್ತರಂದು ಸಹ ಮಹೇಶ್ ಮೇಲೆ ಆ, ಕೇವಲ ಎರಡು ದಿನದ ಹಿಂದೆ ಆ, ಮಹೇಶ್ ಮೇಲೂ ಸಹ ಅಟ್ಯಾಕ್ ಆಗಿರ್ತದೆ. ಆದ್ರೆ ಅಟ್ಯಾಕ್ ಗೆ ಬಂದಂತಹ ಅರ್ಬಾಜ್ ಮತ್ತೆ ಪುನೀತ್ ಮನೆ ಬಳಿಯೇ ಮಹೇಶ್ ಮೇಲೆ ಅಟ್ಯಾಕ್ ಅನ್ನ ಮಾಡಲು ಮುಂದಾಗಿರ್ತಾರೆ. ಅಂದ್ರೆ ಎರಡು ದಿನದ ಹಿಂದೆ ಈ ಒಂದು ಮಹೇಶ್ ಮೇಲೆ ಅಟ್ಯಾಕ್ ಗೆ ಬಂದಿದ್ದಂತಹ ಅರ್ಬಾಜ್ ಮತ್ತೆ ಪುನೀತ್ ಮನೆ ಬಳಿಯೇ ಮಹೇಶ್ ಮೇಲೆ ಅಟ್ಯಾಕ್ ಅನ್ನ ಮಾಡಲು ಸಹ ಮುಂದಾಗಿರ್ತಾರೆ. ಅಂದ್ರೆ ಆ ಅರ್ಬಾಜ್ ಮೇಲೆ ಮಚ್ಚು ಬೀಸಿದ್ದಂತಹ ಮಹೇಶ್, ಅಂದ್ರೆ ಬಂದಂತವ್ರನ್ನ ಮೇಲೇನೆ ಮಚ್ಚನ್ನ ಕಸಿದುಕೊಂಡು ಆ ಅರ್ಬಾಜ್ ಮೇಲೆ ದಾಳಿಯನ್ನ ಮಾಡಿರ್ತಾನೆ. ಸಣ್ಣ ಪುಟ್ಟ ಗಾಯಗಳಿಂದ ಸಹ ಪುನೀತ್ ಸಹಚರ ಅರ್ಬಾಜ್ ತಪ್ಪಿಸ್ಕೊಂಡಿರ್ತಾನೆ. ಆದ್ರೆ ಮಹೇಶ್ ಕೈಗೆ ಜೂನ್ ಹತ್ತರಂದು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಳ್ತಾನೆ ಪುನೀತ್. ಆ ಸಿಕ್ಕ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ ನಡು ರಸ್ತೆಯಲ್ಲಿ ಆತನನ್ನ ಭೀಕರವಾಗಿ ಕೊಚ್ಚಿ ಕೊಲೆಗೈದಿರ್ತಾನೆ. ಜೊತೆಗೆ ಇನ್ನ ಈ ಸಂಬಂಧ ಆ ಕೊಲೆ ಮಾಡುವಂತಹ ಸಂದರ್ಭಗಳಲ್ಲಿ ಶ್ರೀಕಾಂತ್ ಮತ್ತೆ ರಾಜೇಶ್, ಸುಮಂತ್ ಇವ್ರು ಮೂವರು ಸಹ ಅಲ್ಲಿ ಭಾಗಿಯಾಗಿರ್ತಾರೆ. ಸೊ ಈಗ ಆ ಮೂವರನ್ನು ಸಹ ಜೊತೆಗೆ ಈತನನ್ನು ಸಹ ಬಂಧಿಸಿ ಆ ತೀವ್ರ ವಿಚಾರಣೆಯನ್ನು ಸಹ ನಡೆಸ್ತಾ ನಡೆಸ್ತಾ ಇರುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣವನ್ನ ಸಹ ಆ ಕೋರಮಂಗಲದಲ್ಲಿರುವಂತಹ ಎಂಬ ಠಾಣಾ ವ್ಯಾಪ್ತಿಯಲ್ಲಿ ಸಹ ಈಗ ಈ ಒಂದು ಪ್ರಕರಣ ಸುಖಾಂತ್ಯಗೊಂಡಿದ್ದೀನಿ ಅಂತಾನೆ ಹೇಳಬೇಕು. ಈಗ ಹೆಚ್ಚಿನ ವಿಚಾರಣೆ ನಂತರ ಯಾರೆಲ್ಲ ಆರೋಪಿಗಳು ಮತ್ತೆ ಇದರ ಹಿಂದೆ ಯಾವೆಲ್ಲ ಕೈವಾಡವಿದೆ ಇವೆಲ್ಲವೂ ಸಹ ಬೆಳಕಿಗೆ ಬರಬೇಕಾಗಿದೆ ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನರಸಿಂಹಮೂರ್ತಿ. ಇನ್ನು ಕಾಡುಗೋಡಿಯ ವಿಜಯಲಕ್ಷ್ಮಿ ಕಾಲೋನಿಯಲ್ಲಿ ನಡೆದಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿಯಾಗಿ ಆ, ಸುಖಾಂತ್ಯ ಕಂಡಿದೆ ಅಂತಾನೆ ಹೇಳ್ಬೋದು. ಏನ್ ನಡೆದಿತ್ತು ಅವತ್ತು ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇನ್ನಷ್ಟು ಸತ್ಯಾಸತ್ಯತೆ ಹೊರ ಬರ್ಬೇಕಿದೆ. ಯಾಕೆ ಅಂತ ಅಂದ್ರೆ ಪೊಲೀಸರು ತೀವ್ರ ವಿಚಾರಣೆಯನ್ನ ಕೈಗೊಂಡಿದ್ದಾರೆ. ಕಂಪ್ಲೀಟ್ ವಿಚಾರಣೆ ಆದ್ಮೇಲೆ, ತನಿಖೆ ಆದ್ಮೇಲೆ ಸತ್ಯಾಂಶ ಹೊರಬೀಳಲಿದೆ. ಅಲ್ಲಿವರೆಗೂ ಕಾದು ನೋಡ್ಬೇಕಿದೆ.